ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ kaka ಜೊತೆ ಈ ವಾರದ cinema F M C presents movie preview with Kaka ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಒಂದು ಖುಷಿಯ ಸಂಗತಿಯನ್ನು ನಾನು ಹೇಳಲೇಬೇಕು. ಬಹಳ ದಿನಗಳಿಂದ ಸಿನಿಮಾ ಮಂದಿರಗಳಿಗೆ ಜನರು ಬರ್ತಾ ಇಲ್ಲ ಬರ್ತಾ ಇಲ್ಲ ಅನ್ನುವಂಥ ಒಂದು ಕೂಗು ಆಗಾಗ ಯಾಕೆ ದಿನಾಲೂ ಕೇಳಿ ಬರ್ತಾನೆ ಇತ್ತು. ಆದರೆ ಈಗ ಒಂದು ಮಹತ್ತರವಾದ ಒಂದು ಸುದ್ದಿ ಏನಂದ್ರೆ, ಸು ಫ್ರಮ್ ಸೋ ಸಿನಿಮಾ ನೋಡಕ್ಕೆ ಜನ ಮುಗಿಬಿದ್ದಿದ್ದಾರೆ. ಥಿಯೇಟರ್ಗಳಲ್ಲಿ ಟಿಕೆಟ್ ಸಿಗ್ತಾ ಇಲ್ಲ. ಹೌಸ್ಫುಲ್ ಅನ್ನುವಂಥ ಒಂದು ಬೋರ್ಡ್ ನೋಡಕ್ಕೆ ಎಷ್ಟು ಖುಷಿ ಆಗತ್ತೆ ಅಲ್ವಾ? ಈ ವಿಷಯವನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದನ್ನ ಚಿತ್ರರಂಗದವರು ಕೂಡ ತಿಳಿದುಕೊಳ್ಳಬೇಕಾದಂಥ ಸಾಕಷ್ಟು ಸಂಗತಿಗಳಿವೆ. ನಾನು ಕಳೆದ ಬಾರಿ ಒಂದು ಮಾತನ್ನ ಹೇಳಿದ್ದೆ, ಆ ಥರ ಒಂದು ಡೈರೆಕ್ಟರ್ ಹೇಳಿರುವಂಥ ಒಂದು ಮಾತು, ಸಿನಿಮಾದಲ್ಲಿ ದೊಡ್ಡ ಸಿನಿಮಾ ಚಿಕ್ಕ ಸಿನಿಮಾ ಅಂತ ಯಾವುದೂ ಇಲ್ಲ, ಒಂದು ಒಳ್ಳೆಯದು ಒಂದು ಕೆಟ್ಟದ್ದು ಅಂತ ಎರಡು ಸಿನಿಮಾಗಳು ಮಾತ್ರ ಇರೋದು. ಯಾವುದೋ ಒಂದು ಸಿನಿಮಾದಲ್ಲಿ ನಾವು ಏನೋ ಒಂದು ಮಾಡ್ತೀವಿ, ಅದು ಜನಕ್ಕೆ ಯಾಕೆ ಇಷ್ಟ ಆಗುತ್ತೆ ಅಂತ ತುಂಬ ಸರ್ತಿ ನಾವು ಪ್ರಯತ್ನ ಮಾಡಿ ತಲೆ ಕೆಡಿಸ್ಕೊಂಡ್ರು ಕೂಡ ನಮ್ಗೆ ಗೊತ್ತಾಗೋದೇ ಇಲ್ಲ. ಹೀಗಾಗಿ ನಾವು ನಮ್ಮ ಸಿನಿಮಾವನ್ನ ನಾವು ಅಷ್ಟೇ ಮಹತ್ವದ ಕಂಟೆಂಟನ್ನು ಇಟ್ಕೊಂಡು ಜನಕ್ಕೆ ಅದು ತಲುಪುವ ರೀತಿಯಲ್ಲಿ ಮಾಡಿದಾಗ ಈ ಥರ ಸು ಫ್ರಮ್ ಸೋ ಸಿನಿಮಾ ಆಗುತ್ತೆ ಅಲ್ವೇ? ತುಂಬ ಖುಷಿಯ ವಿಷಯ. ಇನ್ನೂ ಕೂಡ ಹೆಚ್ಚಿನ ಯಶಸ್ಸು ಈ ಸಿನಿಮಾಗೆ ಸಿಗಲಿ ಅಂತ ಹಾರೈಸ್ತಾ ಈ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಈ ವಾರ ಅಂದ್ರೆ ಆಗಸ್ಟ್ ಮೊದಲನೇ ದಿನ ಅಲ್ವಾ? ಈಗ ಕನ್ನಡದಲ್ಲಿ ಆರು ಸಿನಿಮಾಗಳು, ಹಿಂದಿಯಲ್ಲಿ ಐದು, telugu ನಲ್ಲಿ ಮೂರು, tamil ಲ್ಲಿ ಏಳು, malayalam ಲ್ಲಿ ನಾಲ್ಕು ಹಾಗೂ ಇಂಗ್ಲಿಷ್ನಲ್ಲಿ ಮೂರು ಸಿನಿಮಾಗಳು, ಒಟ್ಟು ಇಪ್ಪತ್ತೆಂಟು ಸಿನಿಮಾಗಳು ಈ ವಾರ ಅಂದ್ರೆ ಆಗಸ್ಟ್ ಒಂದನೇ ತಾರೀಕಿಗೆ ತೆರೆ ಕಾಣ್ತಾ ಇದ್ದಾವೆ. ಇದರಲ್ಲಿ ಒಂದೊಂದಾಗಿ ನಾವು ನೋಡ್ತಾ ಹೋದ್ರೆ ಕನ್ನಡದಲ್ಲಿ ಆರು ಸಿನಿಮಾಗಳಿದಾವೆ. ಮೊದಲನೇದಾಗಿ ನೋಡೋದಾದ್ರೆ ಕೊತ್ತಲವಾಡಿ ಅನ್ನುವಂಥ ಒಂದು ಸಿನಿಮಾ. ಕೊತ್ತಲವಾಡಿ ಅನ್ನುವಂಥ ಒಂದು ಸಿನಿಮಾ. ಏನಪ್ಪ ಈ ಸಿನಿಮಾ ನೋಡಿ, ಇದು ಪೃಥ್ವಿ ಅಂಬರ್ ಅವರು ನಾಯಕನಾಗಿ ನಟಿಸ್ತಾ ಇರುವ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪಾ ಅರುಣ್ ಕುಮಾರ್ ನಿರ್ಮಾಣದ ಮೊತ್ತ ಮೊದಲ ಚಿತ್ರ ಕೊತ್ತಲವಾಡಿ ಆಗಸ್ಟ್ ಒಂದನೇ ತಾರೀಕಿಗೆ ತೆರೆ ಕಾಣ್ತಾ ಇದೆ. ಇದು ಅವರ ಪಿ ಎ ಪ್ರೊಡಕ್ಷನ್ನಿಂದ ತೆರೆ ಕಾಣುವ ಚೊಚ್ಚಲ ಸಿನಿಮಾ ಕೂಡ ಹೌದು. ಯುವ ಪ್ರತಿಭೆ ಶ್ರೀ ಎಸ್ ರಾಜು ಅವರ ನಿರ್ದೇಶನದ ಮೊದಲ ಚಿತ್ರ ಕೂಡ ಹೌದು.
ಕಿರುತೆರೆ ನಟಿ ಕಾವ್ಯ ಶೈವ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಇಲ್ಲಿವರೆಗೂ ಲವರ್ ಬಾಯ್ ಆಗಿ ಕಾಣಿಸಿಕೊಳ್ತಾ ಇದ್ದಂತಹ ಪೃಥ್ವಿ ಅವರು ಕೊತ್ತಲವಾಡಿ ಸಿನಿಮಾದಲ್ಲಿ ಕಂಪ್ಲೀಟ್ ಮಾಸ್ ಗೆಟಪ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಕ್ಷಾಮದಿಂದ ಬಳಲ್ತಾ ಇರುವಂತಹ ಹಳ್ಳಿಯಾದ ಈ ಕೊತ್ತಲವಾಡಿಯಲ್ಲಿ ನಿರ್ದಯಿ ವ್ಯಾಪಾರಿಯೊಬ್ಬ ಗ್ರಾಮಸ್ಥರನ್ನ ತನ್ನ ದರ್ಪದಿಂದ ಅಕ್ರಮ ಮರಳು ಗಣಿಗಾರಿಕೆಗೆ ಬಳಸ್ಕೊಳ್ತಾನೆ. ದುರಂತಗಳು ಘಟಿಸಿ ರಕ್ತ ಚೆಲ್ಲಿದಾಗ ಉಕ್ಕಿನ ಶಕ್ತಿಯ ಅಧಿಕಾರಿಯ ಎಂಟ್ರಿ ಆಗುತ್ತೆ. ಆತ ದ್ರೋಹ ಮಾಡಿದವರ ನಿಯಂತ್ರಣಕ್ಕಾಗಿ ತೊಡೆ ತಟ್ಟಿ ನಿಂತಾಗ ಕುತಂತ್ರದ ರಾಜಕಾರಣಿಯ ಎಂಟ್ರಿ. ಘರ್ಷಣೆ, ಉದ್ವಿಗ್ನತೆ ಇವೆಲ್ಲದರ ನಡುವೆ ಗ್ರಾಮಸ್ಥರ ಪಾಡನ್ನ ಕುರಿತು ಮಾಡಿದಂಥ ಸಿನಿಮಾ ಇದು. ನೀವು ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನ ನೋಡಿ. ಛಾಯಾಗ್ರಹಣವನ್ನ ಕಾರ್ತಿಕ್ ಎಸ್, ಸಂಕಲನವನ್ನ ರಾಮಿಶೆಟ್ಟಿ ಪವನ್, ಸಂಗೀತವನ್ನ ವಿಕಾಸ್ ವಸಿಷ್ಠ, ಸಂಭಾಷಣೆಯನ್ನ ರಘು ನಿಡವಳ್ಳಿ, ಸಾಹಸ ನಿರ್ದೇಶನ ಸ್ಪನ್ ಸಾಗರ್. ತಾರಾಗಣದಲ್ಲಿ ಪೃಥ್ವಿ ಅಂಬರ್, ಕಾವ್ಯ ಶೈವ, ಗೋಪಾಲ್ ದೇಶಪಾಂಡೆ, ರಾಜೇಶ್ ನಟರಂಗ, ಬಾಲರಾಜವಾಡಿ, ಅವಿನಾಶ್ ಹಾಗೂ ಮಾನಸಿ ಸುಧೀರ್ ಅವರಿದ್ದಾರೆ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾವು F M C ವತಿಯಿಂದ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಕಮರೋ ಟೂ ಅಂತ, ಕಮರೋ ಟು ಅಂತ ಇದೆ ಇದರಲ್ಲಿ. ಕರೆಕ್ಟ್ ಆಗಿ ಅದನ್ನು ಹೇಳಬೇಕು ಅಂದ್ರೆ ಕಮರೋ ಟು ಟು ಎರಡನೇ ಭಾಗ ಅಂತ. ಇದೊಂದು suspense horror cinema. Kamarottu check post ಮೂಲಕ ಸಿನಿ ಪ್ರೇಮಿಗಳನ್ನ ರಂಜಿಸಿದ್ದ ನಿರ್ದೇಶಕ ಪರಮೇಶ್ ನಾಲ್ಕು ವರ್ಷದ ಬಳಿಕ ಸೀಕ್ವೆಲ್ ಕಥೆಯ ಮೂಲಕ ಕಮರೊಟ್ಟು ಟು ಸಿನಿಮಾದೊಂದಿಗೆ ಬಂದಿದ್ದಾರೆ. ಕನಸು ಪಿಕ್ಚರ್ಸ್ ಲಾಂಛನದಡಿಯಲ್ಲಿ ಪವನ್ ಎನ್ ಗೌಡ ನಿರ್ಮಾಣ ಮಾಡಿದ್ದಾರೆ. ಏನಪ್ಪ ಈ ಸಿನಿಮಾದಲ್ಲಿದೆ ಅಂದ್ರೆ ನೋಡಿ, ಸಂಶೋಧಕರೊಬ್ಬರು ತನ್ನ ಕಾಣೆಯಾದ ಸಹೋದರಿಯನ್ನ ಹುಡುಕ್ತಾ ಕಮರೊಟ್ಟು ಮನೆಗೆ ಆಗಮಿಸ್ತಾರೆ. ಆಧ್ಯಾತ್ಮಿಕ ಪರಂಪರೆಯಲ್ಲಿ ಹೂತು ಹೋದ ರಹಸ್ಯಗಳನ್ನ ಬಹಿರಂಗಪಡಿಸಲು ನಿಶ್ಚಯಿಸ್ತಾರೆ. ಪ್ರಾಚೀನ ಶಕ್ತಿಗಳು ಜಾಗೃತವಾಗ್ತಾ ಇದ್ದಂತೆ ಸತ್ಯಕ್ಕಾಗಿ ಸಸ್ಪೆನ್ಸ್ ತುಂಬಿದ ಘಟನೆಗಳಲ್ಲಿ ಅವರು ಭಯ ಹಾಗೂ ನಂಬಿಕೆಯನ್ನ ಎದುರಿಸಿದ ಕಥಾಹಂದಿರವೇ ಈ ಸಿನಿಮಾ ಕಮರೊಟ್ಟು. ಸಂಗೀತವನ್ನ ಎ ಟಿ ರವೀಶ್, ಛಾಯಾಗ್ರಹಣವನ್ನ ಪ್ರಜ್ವಲ್ ಗೌಡ ಕೆ, ಸಂಕಲನ ಹಾಗೂ ಸಹ ನಿರ್ದೇಶನ Aryan Mukta Raj, special effect Sangamesh Wale. ತಾರಾಗಣದಲ್ಲಿ ಪ್ರಿಯಾಂಕಾ ಉಪೇಂದ್ರ, ರಾಘವೇಂದ್ರ ರಾಜ್ಕುಮಾರ್, ಸ್ವಾಮಿನಾಥನ್ ಅನಂತರಾಮ್, ರಜನಿ ಭರದ್ವಾಜ್, ನಾಗೇಂದ್ರ ಅರಸ್, ನೀನಾಸಂ ಅಶ್ವಥ್, ಹರಿಣಿ ಶ್ರೀಕಾಂತ್ ಹಾಗೂ ಮಹೇಶ್ ರಾಜ್ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಎಲ್ಟು ಮುತ್ತ ಅಂತ. ಏನಪ್ಪ ಇದು, ಹೆಸರೇ ವಿಚಿತ್ರವಾಗಿದೆಯಲ್ಲ, ಇದು ಯಾವ ಭಾಷೆ ಸಿನಿಮಾ ಇರಬಹುದು ಅಂತ ಮೊಟ್ಟ ಮೊದಲನೇ ಬಾರಿಗೆ ನಾನು ಪೋಸ್ಟರ್ ನೋಡಿದ ತಕ್ಷಣ, ಈ ಹೆಸರು ನೋಡಿದ ತಕ್ಷಣ ಅನ್ಕೊಂಡೆ. ಏನಪ್ಪಾ ಅಂದ್ರೆ ಈ ಎಲ್ಟು ಮತ್ತು ಮುತ್ತ ಅನ್ನೋದು ಎರಡು ಪಾತ್ರಗಳ ಹೆಸರು. ಅದು ಬಹಳ ಮುಖ್ಯವಾಗಿ ಈ ಸಿನಿಮಾದಲ್ಲಿ ಹಾಸುಹೊಕ್ಕಾಗಿದೆ. ಇದೇನಪ್ಪಾ ಅಂದ್ರೆ ಇದು ಸಾವಿಗೆ ಡೋಲು ಬಡಿಯುವವರ ಸುತ್ತ ಹೆಣೆದಿರುವಂತಹ ಒಂದು ಕಥೆ. ಅವರ ಜೀವನವನ್ನ ಚಿತ್ರಿಸುವ ಈ ಸಿನಿಮಾವನ್ನ ಸಂಪೂರ್ಣವಾಗಿ ಮಡಿಕೇರಿಯಲ್ಲಿ ಚಿತ್ರಿಸಲಾಗಿದೆ. ಸಾಮಾನ್ಯವಾಗಿ ಈ ಕೂರ್ಗಲ್ಲಿ ಹುಟ್ಟಿನಿಂದ ಸಾವಿನವರೆಗೆ ಬರುವಂತಹ ಎಲ್ಲ ರೀತಿಯ ಶುಭ ಕಾರ್ಯ ಇರ್ಬೋದು, ಅಶುಭ ಕಾರ್ಯ ಇರ್ಬೋದು, ವಾಲಗ ಅಥವಾ ಈ ಡೋಲು ಇದನ್ನ ಬಡಿಯೋದು ಒಂದು ಪದ್ಧತಿಯಾಗಿದೆ. ಆ ಥರ ಬಡಿಯುವ ಒಂದು ಇಬ್ಬರು ವ್ಯಕ್ತಿಗಳ ಬಗ್ಗೆ ಮಾಡಿರುವಂತಹ ಒಂದು ಸಿನಿಮಾ ಇದು. ಈ ಸಿನಿಮಾವನ್ನು ಕೂಡ ಮಡಿಕೇರಿ ಪ್ರಾಂತ್ಯದಲ್ಲಿಯೇ ಕೂಡ ಚಿತ್ರೀಕರಣ ಮಾಡಲಾಗಿದೆ. ಶೀರ್ಷಿಕೆ ನಾನು ಹೇಳಿದಾಗೆ ವಿಶೇಷವಾಗಿದ್ದು ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ರಾಸೂರ್ಯ ಇದೇ ಮೊದಲ ಬಾರಿಗೆ ನಿರ್ದೇಶಕನ ಜವಾಬ್ದಾರಿ ಹೊತ್ತಿದ್ದು ಎಲ್ಟುಮುತ್ರ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಜೊತೆಗೆ ಮುಖ್ಯ ಪಾತ್ರದಲ್ಲೂ ಕೂಡ ಅಭಿನಯಿಸಿದ್ದಾರೆ. ಅವರೊಂದಿಗೆ ಶೌರ್ಯ ಪ್ರತಾಪ್ ಮಳಲಿ, ಪ್ರಿಯಾಂಕಾ ಮಳಲಿ ಪ್ರಮುಖ ಪಾತ್ರದಲ್ಲಿದ್ದಾರೆ. ಹೈಫೈ ಸ್ಟುಡಿಯೋಸ್ ಲಾಂಛನದಲ್ಲಿ ಸತ್ಯ ಎಸ್ ಶ್ರೀನಿವಾಸನ್ ನಿರ್ಮಾಣ ಮಾಡಿದ್ದಾರೆ. ಸಂಗೀತವನ್ನ ಪ್ರಸನ್ನ ಕೇಶವ ಕೆ ಎಸ್, ಸಂಭಾಷಣೆ ಹಾಗೂ ಸಹ ನಿರ್ದೇಶನವನ್ನ ಶೌರ್ಯ ಪ್ರತಾಪ್, ಛಾಯಾಗ್ರಹಣವನ್ನ ಮಿಲ್ಕಿ ಅಂತ ಅಂದ್ರೆ ಮಯಪ್ಪ ಭಾಸ್ಕರ್ ಅನ್ನೋರು, ಸಂಕಲನವನ್ನ ಕೆ ಯೇಸು, ಸಹ ನಿರ್ಮಾಣವನ್ನ ಪವೀಂದ್ರ ಮುತ್ತಪ್ಪ ಅನ್ನುವರು. ತಾರಾಗಣದಲ್ಲಿ ರಾ ಸೂರ್ಯ, ಶೌರ್ಯ ಪ್ರತಾಪ್, ಪ್ರಿಯಾಂಕಾ ಮಳಲಿ, ನವೀನ್ ಡಿ ಪಡೀಲ್, ಕಾಕ್ರೋಚ್ ಸುಧೀರ್, ರಹಾನ್ ಆರ್ಯ ಹಾಗೂ ರಾಮ ದೇವನಾಗರಿ ಅನ್ನೋರು ಅಭಿನಯಿಸಿದ್ದಾರೆ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಎಫ್ ಎಂ ಸಿಯಿಂದ ನಾನು ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ವೃತ್ತ ಅನ್ನುವಂಥ ಒಂದು ಸಿನಿಮಾ. ನಾವು ಇಂಗ್ಲಿಷ್ನಲ್ಲಿ ಇದನ್ನ ಸರ್ಕಲ್ ಅಂತಾನೂ ಕೂಡ ಹೇಳ್ತೀವಿ. ವೃತ್ತ ಅಂದ್ರೆ ನಾವು ಎಲ್ಲಿ ಹೋದ್ರೂ ಸುತ್ತಿ ಸುತ್ತಿ ಅಲ್ಲೇ ಬರೋದು ಅಂತ. ಆ ಥರದ್ದೇನಾದ್ರೂ ಇದೆಯಾ ನೋಡೋಣ, ಯಾವ ಥರ ಇದೆ ಸಿನಿಮಾ ಅಂತ. ಸಿದ್ಧಾರ್ಥ ಅನ್ನೋ ಪಾತ್ರದ ಸುತ್ತ ಸುತ್ತುವ ಕಥೆ, ಅದೇ ನಾನು ಹೇಳಿದ ಹಾಗೆ ಆತನ ಒಂದು ತಪ್ಪು ನಡೆಯೇ ಈ ಚಿತ್ರದ ಕಥಾವಸ್ತು. ಇಲ್ಲಿ ನಟನೆ ಮೂಲಕ ಒಂದು ಕಥೆ ಆದ್ರೆ ಸಿದ್ಧಾರ್ಥ ಪಾತ್ರದ ಸುತ್ತಲೂ ಇರುವ ವಾತಾವರಣ ಕೂಡ ಒಂದು ಪಾತ್ರವಾಗಿ ಕಾಣ್ತದೆ. ಟ್ರೈಲರ್ ನೋಡಿದಾಗ ಸುಳಿಗಳು, ಒಳಸುಳಿಗಳು, ಅನಿರೀಕ್ಷಿತ ತಿರುವುಗಳು ಹೆಚ್ಚು ನಿರೀಕ್ಷೆಯನ್ನು ಹುಟ್ಟಿಸ್ತವೆ. ಪೂರ್ತಿ ಅರ್ಥ ಆಗಬೇಕು ಅಂದ್ರೆ ನೀವು ಸಿನಿಮಾವನ್ನ ಸಿನಿಮಾ ಮಂದಿರದಲ್ಲೇ ನೋಡಬೇಕು. ನೀನಾಸಂ ಸತೀಶ್ ಅವರ ಸತೀಶ್ ಪಿಕ್ಚರ್ ಹೌಸ್ ಈ ಸಿನಿಮಾವನ್ನ ಅರ್ಪಣೆ ಮಾಡ್ತಾ ಇದೆ. ಲಕ್ಷ್ಯ ಆರ್ಟ್ ಪ್ರೊಡಕ್ಷನ್ಸ್ ಬ್ಯಾನರ್ ನಡಿ ಟಿ ಶಿವಕುಮಾರ್ ಚಿತ್ರಕ್ಕೆ ಬಂಡವಾಳವನ್ನು ಹೂಡಿದ್ದು, Likhith Kumar S action cut ಹೇಳಿದ್ದಾರೆ.
ಮಾಹಿರ್ ಮೊಯಿದ್ದೀನ್ ನಾಯಕ ಹಾಗೂ ಹರಿಣಿ ಸುಂದರರಾಜನ್ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಸಂಗೀತವನ್ನ ಹರಿಕೃಷ್ಣ ಹಾಗೂ ಆಂಥನಿ ಎಂಜಿ, ಚಿತ್ರಕಥೆಯನ್ನ ಯೋಗೀಶ್ ಗೌಡ, ಛಾಯಾಗ್ರಹಣವನ್ನ ಗೌತಮ್ ಕೃಷ್ಣ, ಸಂಕಲನವನ್ನ ಆರ್ಮುಗಂ, ಸಂಭಾಷಣೆಯನ್ನ ಶಂಕರ್ ರಾಮನ್. ತಾರಾಗಣದಲ್ಲಿ ಮಾಹಿರ್ ಮೊಯಿದ್ದೀನ್, ಚೈತ್ರಾಜಿ ಆಚಾರ್ಯ, ಹರಿಣಿ ಸುಂದರರಾಜನ್, ಮಾಸ್ಟರ್ ಅನುರಾಗ್, ಶ್ರೀನಿವಾಸ್ ಪ್ರಭು, ಶಶಿಕಲಾ, ಪ್ರಫುಲ್ ಸುರೇಂದ್ರ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಕಿಡ್ನ್ಯಾಪ್ ಕಾವ್ಯ ಅಂತ. ಸಾಮಾನ್ಯವಾಗಿ ಕಿಡ್ನ್ಯಾಪ್ ಮಾಡೋದು ಯಾತಕ್ಕೆ? ಹಣ ವಸೂಲಿ ಮಾಡೋದಕ್ಕೆ ಪ್ರಮುಖವಾದದ್ದು. ಇನ್ನು ಹಲವಾರು ಕಾರಣಗಳು ಇರ್ತವೆ. ಆ ಹಣ ವಸೂಲಿ ಮಾಡೋದು, ಈ ಕಿಡ್ನ್ಯಾಪ್ ಮಾಡೋದು, ಇದರ ಸುತ್ತ ಹೆಣೆದಂತ ಒಂದು ಕಥೆನೇ ಈ ಕಿಡ್ನ್ಯಾಪ್ ಕಾವ್ಯ ಅನ್ನೋದು. ಮಜಾ ಅಂದ್ರೆ ತಮಾಷೆ ತಮಾಷೆಯಾಗಿ ಗಂಭೀರ ವಿಷಯದ ಮೇಲೆ ಬೆಳಕು ಚೆಲ್ಲುತ್ತೆ ಈ ಸಿನಿಮಾ. ಟ್ರೈಲರ್ ನೋಡಿದಾಗ ಗಾಂಧಿನಗರಕ್ಕೆ ಹೀರೋ ಆಗೋದಕ್ಕೆ ಬಂದ ಯುವಕನೊಬ್ಬ ಹಣಕ್ಕಾಗಿ ಏನೆಲ್ಲ ಮಾಡಿದ ಎಂಬುದರ ಸುತ್ತ ಹೆಣೆದೆಯ ಕಥೆಯ ತರ ಅನಿಸುತ್ತೆ. V S K cine creation ಲಾಂಛನದಲ್ಲಿ ನೀಲಕಂಠಯ್ಯ ಅವರು ಇದನ್ನ ಅರ್ಪಣೆ ಮಾಡಿದ್ದಾರೆ. ಷಡಕ್ಷರಿ ಬಿ ನೀಲಕಂಠಯ್ಯ ಅವರು ರಚಿಸಿ ನಿರ್ದೇಶನ ಮಾಡಿದ್ದಾರೆ. ಸಹ ನಿರ್ಮಾಪಕರಾಗಿ ಡಾಕ್ಟರ್ ಆರ್ ವಿಜಯ್ ಕುಮಾರ್, ಛಾಯಾಗ್ರಹಣವನ್ನ ಸೂರ್ಯವರ್ಧನ್, ಸಂಕಲನವನ್ನ ವಿಜಯ್ ಮಧಾಳೆ, ಸಂಗೀತವನ್ನ ಬೆಟಯೋನ್, ಸಂಗೀತ ಹಿನ್ನೆಲೆ ಸಂಗೀತವನ್ನ ಕುಮಾರ್ ಸಾವ್ಕಾರ್ ಅವರು ಹಾಗೂ ತಾರಾಗಣದಲ್ಲಿ ಲಫಂಗ ರಾಜ, ಆರ್ ವಿಜಯಕುಮಾರ್, ರಾಜವಂಶಿ, ರೇವಂತ್, ಸಹನಾ, ರಕ್ಷಿತ್, ಆನಂದ್ ರಾಜಾಮಣಿ ಹಾಗೂ ಸಂದೀಪ್ ಅವರು ಇದ್ದಾರೆ. ಈ ಸಿನಿಮಾಗೂ ಕೂಡ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ನಮೋ ವೆಂಕಟೇಶ ಅಂತ. ಏನಪ್ಪ ಇದು ಸಡನ್ ಆಗಿ ಇವರು ತಿರುಪತಿಗೆ ಬಂದ್ಬಿಟ್ರು ಅಂತ ಏನಾದರೂ ಅನ್ಕೊಂಡ್ರಾ? ತಪ್ಪು. ತಿರುಪತಿಯ ವೆಂಕಟೇಶನಿಗೂ ಈ ವೆಂಕಟೇಶನಿಗೂ ಏನೂ ಸಂಬಂಧ ಇಲ್ಲ. ಇದೊಂದು ಸಾಮಾಜಿಕವಾದಂಥ ಒಂದು ಕತೆ. ಏನ್ ಕತೆ ಅಂದ್ರೆ ಇದು ಇಂದಿನ ಕಾಲದ ಹಾಸ್ಯಮಯ ಪ್ರೇಮ ಕತೆ. ಎರಡು ಬೇರೆ ಬೇರೆ ತಲೆಮಾರುಗಳಿಗೆ ಸೇರಿದ ವ್ಯಕ್ತಿಗಳ ಸುತ್ತ ಸುತ್ತುವಂತಹ ಒಂದು ಕಥೆ. ಒಂದು ತಲೆಮಾರಿನ ಆಲೋಚನೆ ಇನ್ನೊಂದು ತಲೆಮಾರಿನ ಮೇಲೆ ಹೇಗೆ ಪರಿಣಾಮ ಬೀರ್ತದೆ, ಅದರಿಂದ ಏನೆಲ್ಲ ಆಗುತ್ತೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅರುಷ್ ಪಿಕ್ಚರ್ಸ್ ಲಾಂಛನದಲ್ಲಿ ಶ್ರೀನಿವಾಸ್ ಗೆಜ್ಜಲಕೆರೆ ಬಂಡವಾಳ ಹಾಕಿದ್ದಾರೆ. ಟಿ ಎನ್ ಸೀತಾರಾಮ್ ಗರಡಿಯಲ್ಲಿ ಬೆಳೆದ ವಿಜಯ್ ಭಾರದ್ವಾಜ್ ಕತೆ ಬರೆದು ನಿರ್ದೇಶನ ಮಾಡಿ ನಾಯಕನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಗಟ್ಟಿಮೇಳ ಧಾರಾವಾಹಿಯ ಅನ್ವಿತಾ ಸಾಗರ್ ನಾಯಕಿ. ಮೈಸೂರು, ಚಿಕ್ಕಮಗಳೂರು, ಬಾಳೂರು, ಕೊಟ್ಟಿಗೆಹಾರ, ದೇವರ ಮನೆ, ಬಣಕಲ್ ಹಾಗೂ ಮುಂತಾದೆಡೆ ಈ ಚಿತ್ರೀಕರಣವನ್ನ ಮಾಡಲಾಗಿದೆ. ಸಂಗೀತವನ್ನ ಶರತ್ ಆರೋಹಣ, ಛಾಯಾಗ್ರಹಣವನ್ನ ನಿರಂಜನ ದಾಸ್ ಹಾಗೂ ವಿನೋದ್ ಲೋಕಣ್ಣವರ್, ಸಂಕಲನವನ್ನ ಸಮೀರ್ ನರ್ಗರತ್, ತಾರಾಗಣದಲ್ಲಿ ವಿಜಯ್ ಭಾರದ್ವಾಜ್, ಅನ್ವಿತಾ ಸಾಗರ್, ಸುಧಾ ಪ್ರಸನ್ನ, ಶ್ಯಾಮ್ ಸುಂದರ್, ನಾಗರಾಜ್ ರಾವ್, ರವಿ ಕುಮಾರ್, ದೀಪಾ ಹಾಗೂ ಮಂಜುನಾಥ್ ಹೆಗಡೆ ಅವರಿದ್ದಾರೆ. ಇಷ್ಟು ಈ ವಾರ ಅಂದ್ರೆ ಆರು ಸಿನಿಮಾಗಳು, ಕನ್ನಡದ ಸಿನಿಮಾಗಳು ಆಗಸ್ಟ್ ಒಂದನೇ ತಾರೀಕಿಗೆ ತೆರೆ ಕಾಣ್ತಾ ಇದ್ದಾವೆ. ಇವೆಲ್ಲ ಸಿನಿಮಾಗಳಿಗೆ ನಾನು ಮತ್ತೊಮ್ಮೆ ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ಯಶಸ್ವಿ ಆಗ್ಲಿ. ನೀವೆಲ್ಲ ಹೋಗಿ ಸಿನಿಮಾ ಮಂದಿರಕ್ಕೆ ಸಿನಿಮಾವನ್ನ ನೋಡಿ ಈ ಸಿನಿಮಾಗಳನ್ನ ಯಶಸ್ವಿ ಮಾಡಬೇಕು ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಇದ್ದೀನಿ. ಇನ್ನ ಬೇರೆ ಭಾಷೆಯ ಸಿನಿಮಾಗಳಿಗೆ ನೋಡೋದಾದ್ರೆ ಹಿಂದಿನಲ್ಲಿ ಒಟ್ಟು ಐದು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಸನ್ ಆಫ್ ಸರ್ದಾರ್ ಟೂ ಅನ್ನುವಂಥದ್ದು ಇದೊಂದು ಕಾಮಿಡಿ ರೊಮ್ಯಾಂಟಿಕ್. ಅಜಯ್ ದೇವಗನ್ ನಿರ್ಮಿಸಿ ಪ್ರಮುಖ ಪಾತ್ರದಲ್ಲಿರುವ ಈ ಸಿನಿಮಾದಲ್ಲಿ ಚಂಕಿ ಪಾಂಡೆ, ಮೃಣಾಲ್ ಠಾಕೂರ್, ಶರತ್ ಸಕ್ಸೇನಾ ಅಭಿನಯಿಸಿದ್ದಾರೆ. ವಿಜಯ್ ಕುಮಾರ್ ಅರೋರಾ ಆಕ್ಷನ್ ಕಟ್ ಹೇಳಿದ್ದಾರೆ. ಧಡಕ್ ಟು ಇದೊಂದು romantic. Ajay the untold story of Yogi ಅನ್ನುವಂಥದ್ದು ಒಂದು autobiography cinema. Untold story of Yogi ಅಂದ ತಕ್ಷಣ ನಿಮಗೆ ನೆನಪು ಬರ್ಬೋದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಅಂತ. ಹೌದು, ಇದು ಅವರ ಬಗ್ಗೆ ಮಾಡಿರುವಂತಹ ಒಂದು ಕಥೆನೇ ಈ ಸಿನಿಮಾದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಡಾಕ್ಟರ್ ಹೆಡಿಗೇವಾರ್ ಇದೊಂದು ಬಯೋಪಿಕ್ ಕೂಡ, ಆರ್ ಎಸ್ ಎಸ್ ನ ಸಂಸ್ಥಾಪಕರು. ಇನ್ನು ಮನ್ನು ಕ್ಯಾ ಕರೇಗಾ ಅನ್ನುವಂತಹ ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ. ಒಟ್ಟು ಐದು ಹಿಂದಿ ಸಿನಿಮಾಗಳು ಆಗಸ್ಟ್ ಒಂದಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಇನ್ನು telugu ನಲ್ಲಿ ಐದು ಸಿನಿಮಾಗಳು. ಕಿಂಗ್ಡಮ್ ಅನ್ನುವಂತಹ ಒಂದು ಸಿನಿಮಾ, ಇದು ಹಿಂದಿನಲ್ಲಿ ಸಾಮ್ರಾಜ್ಯ ಅಂತಾನೂ ಕೂಡ ರಿಲೀಸ್ ಆಗ್ತಾ ಇದೆ. ಇದು ಆಗಸ್ಟ್ ಒಂದನೇ ತಾರೀಕಲ್ಲ, ಜುಲೈ ಮೂವತ್ತೊಂದಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇನ್ನೊಂದು thank you dear, Mannu Kya Karega, operation Padma, ಇವೆಲ್ಲ ಸಿನಿಮಾಗಳು ಕೂಡ ಆಗಸ್ಟ್ ಒಂದನೇ ತಾರೀಕು ಎಕ್ಸೆಪ್ಟ್ ಕಿಂಗ್ಡಮ್ ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದಾವೆ. ಇನ್ನ tamil ಸಿನಿಮಾಗಳು ಏಳು, Usire, Bhogi, housemate, blackmail, surrender, Mathala Pakkam, mister zoo keeper, ಒಟ್ಟು ಏಳು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. malayalam ಲ್ಲಿ ನಾಲ್ಕು ಸಿನಿಮಾಗಳು. ಸಸ್ಪೆನ್ಸ್ ಇರುವಂತಹ ಮೀಶಾ, ಕಾಮಿಡಿ ಹಾರರ್ ಇರುವಂತಹ ಸುಮತಿ ಒಲವು, ಹಾರರ್ ಥ್ರಿಲ್ಲರ್ ತಯಲ್ ಮಷಿನ್ ಹಾಗೂ ಫ್ಯಾಂಟಸಿ ಥ್ರಿಲ್ಲರ್ ರಾಜಕನ್ಯಕ ಅನ್ನುವಂತಹ ಒಟ್ಟು ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇಂಗ್ಲಿಷಲ್ಲಿ ಮೂರು ಸಿನಿಮಾಗಳು, ಕಾಮಿಡಿ ಕ್ರೈಮ್ ಇರುವಂತಹ the bad guys to ಅನ್ನುವಂಥದ್ದು, ಕಾಮಿಡಿ ಕ್ರೈಮ್ ಇರುವಂತಹ the naked gun ಹಾಗೂ ಹಾರರ್ ಥ್ರಿಲ್ಲರ್ ಇರುವಂತಹ the home ಅನ್ನುವಂತಹ ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇಲ್ಲಿಗೆ ಈ ವಾರ ಒಟ್ಟು ಇಪ್ಪತ್ತೆಂಟು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಈಗ ಬಹಳ ಮುಖ್ಯವಾದ ರೋಚಕ ಘಟ್ಟ. ಕಳೆದ ವಾರ ನಾನೊಂದು ಪ್ರಶ್ನೆಯನ್ನ ಕೇಳಿದ್ದೆ. ಪ್ರಶ್ನೆಯನ್ನ ಕೇಳುವ ಮೂಲಕ ಕೆಲವೊಂದು ಮಹತ್ವವಾದಂತಹ ವ್ಯಕ್ತಿಗಳ ಬಗ್ಗೆ ನಾವು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಪ್ರಶ್ನೆಗಳಿಗೆ ನೀವು ನಿಮ್ಮ ಕಾಮೆಂಟ್ ಮೂಲಕ ಇದರಲ್ಲಿ ಉತ್ತರಿಸಿ. ಅದರಲ್ಲಿ ನಿಮ್ಮ ಮನೆಗೆ ರಿಯಲ್ ಮರ್ಕೇರ ಒಂದು ಗಿಫ್ಟನ್ನು ಕೂಡ ತಲುಪಿಸುತ್ತೆ ಅಲ್ವಾ? ಈಗ ಯಾವುದು ಪ್ರಶ್ನೆ ಕಳೆದ ವಾರ ಕೇಳಿದ್ದು ಅಂದ್ರೆ, ಕರ್ನಾಟಕದ ಊರೊಂದರ ಹೆಸರಿನಿಂದ ಕರೆಯಲ್ಪಡುವ ಹೆಸರಾಂತ ನಿರ್ದೇಶಕರು ಯಾರು ಅಂತ ಹಿಂಟ್ ಹೇಳಿದ್ದೆ. ಅವರು ಹಿಂದಿ ಸಿನಿಮಾ ರಂಗದಲ್ಲಿ ಹಲವು ಯಶಸ್ವಿ ಕಲಾತ್ಮಕ ಚಿತ್ರಗಳನ್ನ ನೀಡಿದವರು ಅಂತ. ಈಗ ಉತ್ತರವನ್ನು ನೋಡೋಣ. ಯಾರಪ್ಪ ಇದು ಅಂತ ನೀವು ತಲೆ ಕೆಡಿಸ್ಕೊಂಡಿರ್ಬೋದು ಅಲ್ವಾ? ಬನ್ನಿ, ಬಹಳ ಬಹಳ ಯಶಸ್ವಿ ನಿರ್ದೇಶಕರೊಬ್ಬರು ಸಿನಿಮಾ ಲ್ಯಾಂಡಲ್ಲಿರುವವರ ಒಂದು ಹೆಸರು ನಿಮ್ಗೆ ಹೇಳ್ತೀನಿ. ಕರ್ನಾಟಕದ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನಲ್ಲಿ ಒಂದೂರು ಬೆನಗಲ್ ಅಂತ ಇದೆ. ಇಷ್ಟೊತ್ತಿಗಾಗಲೇ ನಿಮ್ಗೆ ಯಾರು ಅಂತ ಗೊತ್ತಾಗಿರ್ಬೋದು. ಬಹುತೇಕರಿಗೆ ಈ ಊರು ಚಿರಪರಿಚಿತವಲ್ಲದ ಊರು ಇರ್ಬೋದು. ಆದರೆ ಈ ಹೆಸರಲ್ಲಿ ಒಬ್ಬ ಯಶಸ್ವಿ ನಿರ್ದೇಶಕರಿದ್ದಾರೆ. ಅವರೇ ಹೆಸರಾಂತ ನಿರ್ದೇಶಕ ಶ್ಯಾಮ್ ಬೆನಗಲ್. ಹಾಗಾದ್ರೆ ಅವ್ರಿಗೂ ಈ ಊರಿಗೂ ಏನ್ ಸಂಬಂಧ ಅಂತೀರಾ? ಇದೆ ಸ್ವಾಮಿ. ಶ್ಯಾಮ್ ಬೆನಗಲ್ ಅವರ ತಂದೆ ಶ್ರೀಧರ್ ಬೆನಗಲ್ ಅವರು ಇದೇ ಬೆನಗಲ್ ಊರಿನವರೇ ಹಾಗೂ ವೃತ್ತಿಯಲ್ಲಿ ಛಾಯಾಗ್ರಾಹಕರು. ಅವರ ಮನೆ ಮುಂದಿರುವ ನೇಮ್ ಪ್ಲೇಟ್ ಗಮನಿಸಿದಾಗ ಒಂದು ಅಚ್ಚರಿ ಕಾಣಿಸುತ್ತೆ. ಯಾರ ಮನೆ? ಶ್ಯಾಮ್ ಬೆನಗಲ್ ಅವರ ಮನೆ. ಎಲ್ಲಿದೆ? ಮುಂಬೈಯಲ್ಲಿದೆ. ಅವ್ರ ಮನೆ ಮುಂದೆ ಒಂದು ಬೋರ್ಡ್ ಇದೆ. ಏನಪ್ಪಾ ಬೋರ್ಡ್ ಅದು ಅಂತಂದ್ರೆ ಶ್ಯಾಮ್ ಬೆನಗಲ್ ಸಹ್ಯಾದ್ರಿ ಫಿಲಮ್ಸ್ ಅಂತ. ಸಹ್ಯಾದ್ರಿ ಅಂದ್ರೆ ಬೆಟ್ಟಗಳ ಎಲ್ಲಿದಾವೆ ಅಂತ ನಿಮಗೆ ಗೊತ್ತಲ್ವಾ? ಕರ್ನಾಟಕದಲ್ಲಿ ಒಂದು ಪರ್ವತ ಶ್ರೇಣಿ ಅದು. ಆ ಒಂದು ಪರ್ವತ ಶ್ರೇಣಿಯ ಹೆಸರನ್ನ ಅವ್ರ ಮನೆಗೆ ಇಟ್ಕೊಂಡಿದ್ದಾರೆ. ಅವರು ಕನ್ನಡದ ಶ್ರೇಷ್ಠ ನಟರಾದ ಗಿರೀಶ್ ಕಾರ್ನಾಡ್ ಹಾಗೂ ಅನಂತ್ ನಾಗ್ ಅವರನ್ನ ಹಿಂದಿ ಚಿತ್ರರಂಗಕ್ಕೆ ಪರಿಚಯಿಸಿದವರು. ಶ್ಯಾಮ್ ಬೆನಗಲ್ ಅವರು ಚಲನಚಿತ್ರಗಳು, ಸಾಕ್ಷ್ಯಚಿತ್ರಗಳು ಮತ್ತು tv ಮಿನಿ ಸಿರಿಗಳನ್ನ ಒಳಗೊಂಡಂತೆ ಇಪ್ಪತ್ತಾರು ಚಿತ್ರಗಳಿಗೆ ನಿರ್ದೇಶನ ಮಾಡಿದ್ದಾರೆ. ಪ್ರತಿಯೊಂದು ಸಿನಿಮಾ ಕೂಡ ಸಾಕಷ್ಟು ಅಧ್ಯಯನದಿಂದ ಕೂಡಿದ್ದು ಸಮಾಜದ ಓರೆ ಕೋರೆಗಳು ಪ್ರಸ್ತುತ ಪರಿಸ್ಥಿತಿಗಳಿಗೆ ಹಿಡಿದ ಕನ್ನಡಿಯಂತಿವೆ. ಶ್ಯಾಮ್ ಬೆನಗಲ್ ಅವರು ಡಿಸೆಂಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಮೂವತ್ನಾಲ್ಕರಂದು ಹೈದರಾಬಾದಿನ ತಿರುಮಲಗಿರಿಯಲ್ಲಿ ಹುಟ್ಟಿದವರು. ಕೊಂಕಣಿ ಇವರ ಮಾತೃಭಾಷೆ. ತಂದೆ ನೀಡಿದ ಕ್ಯಾಮ್ರಾ ಬಳಸಿ ಹನ್ನೆರಡು ವರ್ಷ ವಯಸ್ಸಿನಲ್ಲೇ ತಮ್ಮ ಮೊದಲ ಚಲನಚಿತ್ರ ರೂಪಿಸಿ ಮಾಡಿ ಎಲ್ಲರಿಗೂ ಅಚ್ಚರಿಯನ್ನ ಮೂಡಿಸಿದ್ರು. ಶ್ಯಾಮ್ ಬೆನಗಲ್ ಅವರು ಹೈದರಾಬಾದ್ನ ಉಸ್ಮಾನಿಯಾ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದವರು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಅವರು ಮುಂಬೈ ಮೂಲದ ಜಾಹೀರಾತು ಏಜೆನ್ಸಿ ಲಿಂಟಾಸ್ನಲ್ಲಿ ಕಾಪಿರೈಟರ್ ಆಗಿ ತಮ್ಮ ವೃತ್ತಿ ಜೀವನವನ್ನ ಆರಂಭಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಗುಜರಾತಿ ಭಾಷೆಯಲ್ಲಿ ತಮ್ಮ ಮೊದಲ ಸಾಕ್ಷ್ಯಚಿತ್ರ ಘೇರ್ಬೇತಾ ಗಂಗಾ ಅನ್ನೋದನ್ನ ನಿರ್ಮಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ತಾರು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ಮೂರರ ನಡುವೆ ಶ್ಯಾಮ್ ಅವರು ಪುಣೆಯ Film and Television Institute of ಇಂಡಿಯಾದಲ್ಲಿ ಬೋಧನೆಯನ್ನ ಮಾಡ್ತಾರೆ ಮತ್ತು ಎರಡು ಬಾರಿ ಸಂಸ್ಥೆಯ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಅವರ ಆರಂಭಿಕ ಸಾಕ್ಷ್ಯಚಿತ್ರ A Child of the Street ಅವರಿಗೆ ವ್ಯಾಪಕ ಮೆಚ್ಚುಗೆಯನ್ನ ತಂದುಕೊಡ್ತು. ಒಟ್ಟಾರೆಯಾಗಿ ಅವರು ಎಪ್ಪತ್ತಕ್ಕೂ ಹೆಚ್ಚು ಸಾಕ್ಷ್ಯಚಿತ್ರ ಮತ್ತು ಕಿರುಚಿತ್ರಗಳನ್ನು ಮಾಡಿದ್ದಾರೆ. ಅವರ ಮೊದಲ ನಾಲ್ಕು ಚಲನಚಿತ್ರಗಳಾದ ಅಂಕುರ್, ನಿಶಾಂತ, ಮಂಥನ್ ಮತ್ತು ಭೂಮಿಕಾ ಈ ಚಲನಚಿತ್ರಗಳು ಆ ಅವಧಿಯಲ್ಲಿ ಹೊಸ ಅಲೆಯ ಚಲನಚಿತ್ರಗಳು ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗಿದ್ದವು. ಬೆನಗಲ್ ಅವರ ಮಂಡಿ ಚಲನಚಿತ್ರ ರಾಜಕೀಯ ಮತ್ತು ವೇಶ್ಯಾವಾಟಿಕೆಯ ವಿಡಂಬನೆಗೆ ಇಂದಿಗೂ ಹೆಸರುವಾಸಿಯಾಗಿದೆ. ಇವರ ಅಂಕುರ್ ಸಿನಿಮಾ ಶಬನಾ ಆಜ್ಮಿ ಮತ್ತು ನಮ್ಮ ಕನ್ನಡದ ಅನಂತ್ ನಾಗ್ ಅವರನ್ನ ಹಿಂದಿ ಚಿತ್ರರಂಗಕ್ಕೆ ಪರಿಚಯಿಸಿತು. ನಾಸಿರುದ್ದೀನ್ ಶಾ, ಓಂ ಪುರಿ, ಸ್ಮಿತಾ ಪಾಟೀಲ್, ಕುಲ್ಭೂಷಣ್ ಖರ್ಬಂದ ಹಾಗೂ ಅಮರೀಶ್ ಪುರಿ ಅವರುಗಳು ಶ್ಯಾಮ್ ಬೆನಗಲ್ ತಮ್ಮ ಚಿತ್ರಗಳಿಂದ ಅವರೆಲ್ಲರನ್ನ ಮುಖ್ಯವಾಹಿನಿಗೆ ತಂದರು. ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆಯ ಪ್ರಕ್ಷುಬ್ಧ ಅವಧಿಯ ನಡುವೆ ರಚಿಸಲಾದ ಅಂತರ್ಜಾತೀಯ ಪ್ರೇಮ ಕಥೆಯ ಸಿನಿಮಾ ಜುನೂನ್ ಹಾಗೂ ಮಹಾಭಾರತವನ್ನು ಆಧರಿಸಿ ಕಲಿಯುಗ್ ಸಿನಿಮಾ ಕೂಡ ಅವರು ನಿರ್ಮಾಣ ಮಾಡ್ತಾರೆ. ಶಶಿ ಕಪೂರ್ ಈ ಸಿನಿಮಾಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಎರಡೂ ಕೂಡ ಫಿಲ್ಮ್ ಫೇರ್ ಅತ್ಯುತ್ತಮ ಪ್ರಶಸ್ತಿಯನ್ನ ಪಡೆದುಕೊಳ್ತವೆ. ಭಾರತೀಯ ದೂರದರ್ಶನದಲ್ಲಿ ಅತಿ ದೊಡ್ಡ ಯೋಜನೆಗಳಲ್ಲಿ ಒಂದಾದ ಜವಾಹರ್ಲಾಲ್ ನೆಹರು ಅವರ ಪುಸ್ತಕ ಡಿಸ್ಕವರಿ ಆಫ್ ಇಂಡಿಯಾ ಆಧರಿಸಿ ಐವತ್ಮೂರು ಕಂತುಗಳ ದೂರದರ್ಶನ ಧಾರಾವಾಹಿ ಭಾರತ್ ಏಕ್ ಖೋಜನ್ನ ನಿರ್ದೇಶಿಸಿದವರು ಇವರೇ. ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತಾರರವರೆಗೆ ನ್ಯಾಷನಲ್ ಫಿಲ್ಮ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂದ್ರೆ ಎನ್ ಎಫ್ ಡಿ ಸಿಯ ನಿರ್ದೇಶಕರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ನಾಸಿರುದ್ದೀನ್ ಶಾ ಹೇಳುವ ಹಾಗೆ ಶ್ಯಾಮ್ ಬೆನಗಲ್ ಅವರು ಎರಡು ಪೀಳಿಗೆಗಳ ಸಿನಿಮಾ ತಯಾರಕರಿಗೆ ಮಾರ್ಗದರ್ಶಿಯಾಗಿದ್ದಾರೆ ಅಂತ. ಹದಿನೆಂಟನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ಹದಿನೆಂಟು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ಫಿಲಂ ಫೇರ್ ಪ್ರಶಸ್ತಿ, ನಂದಿ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪದ್ಮಶ್ರೀ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೊಂಬತ್ತೊಂದರಲ್ಲಿ ಪದ್ಮಭೂಷಣ, ಎರಡು ಸಾವಿರದ ಐದರಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ. ಸಾವಿರದ ಒಂಬೈನೂರ ಎಂಬತ್ತೇಳರ ಮೂವತ್ತೈದನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳ ತೀರ್ಪುಗಾರರು ಕೂಡ ಹೌದು. ಸಾ ಎರಡು ಸಾವಿರದ ಒಂಬತ್ತರಲ್ಲಿ ಮೂವತ್ತೊಂದನೇ ಮಾಸ್ಕೋ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ತೀರ್ಪುಗಾರರು ಕೂಡ ಆಗಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತು ಹಾಗೂ ಎಪ್ಪತ್ತೆರಡನೇ ಸಾಲಿನ ಹೋಮಿ ಜೆ ಬಾಬಾ ಫೆಲೋಶಿಪ್ ಕೂಡ ಇವರಿಗೆ ದೊರಕಿತ್ತು.
ಶ್ಯಾಮ್ ಬೆನಗಲ್ ಅವರು ನೀರಾ ಬೆನಗಲ್ ಅವರನ್ನ ವಿವಾಹ ಆದ್ರು. ಇವರಿಗೆ ಪಿಯಾ ಬೆನಗಲ್ ಅನ್ನುವಂಥ ಮಗಳು ಕೂಡ ಇದ್ದಾರೆ. ಅವರು ವಸ್ತ್ರ ವಿನ್ಯಾಸಕಿಯಾಗಿ ಅನೇಕ ಚಲನಚಿತ್ರ ಚಿತ್ರಗಳಿಗೆ ಕೆಲಸ ಮಾಡಿದ್ದಾರೆ. ಚಲನಚಿತ್ರ ನಿರ್ದೇಶಕ ಮತ್ತು ನಟ ಗುರುದತ್ ಇವರ ಸೋದರ ಸಂಬಂಧಿ. ದೀರ್ಘಕಾಲದ ಕ್ರಾನಿಕ್ ಕಿಡ್ನಿ ಕಾಯಿಲೆಯಿಂದ ಬಳಲುತ್ತಿದ್ದ ಶ್ಯಾಮ್ ಬೆನಗಲ್ ಅವರು ತಮ್ಮ ತೊಂಬತ್ತನೇ ವಯಸ್ಸಿನಲ್ಲಿ ಕಳೆದ ವರ್ಷ ಅಂದ್ರೆ ಡಿಸೆಂಬರ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಬೈಯಲ್ಲಿ ನಮ್ಮನ್ನ ಬಿಟ್ಟಗಲ್ತಾರೆ. ಅವರ ಸಿನಿಮಾದಲ್ಲಿ ಪ್ರತಿಯೊಂದು ದೃಶ್ಯಗಳಲ್ಲಿ ನಿರ್ಜೀವ ವಸ್ತುಗಳು ಅಂದ್ರೆ ಕುರ್ಚಿ, ಮೇಜು, ಕಂಬ, ಬಾಗ್ಲು ಇವೆಲ್ಲ ಕೂಡ ಮಾತಾಡ್ತಾ ಇದ್ವು ಅಂತ ಹೇಳ್ತಾರೆ. ನಮ್ಮ ಜೊತೆಗಿಲ್ದಿದ್ರು ಈಗಿನ ಸಿನಿಮಾ ತಯಾರಕರಿಗೆ ಚಿತ್ರರಂಗದ ಅನೇಕ ಪಾಠಗಳನ್ನ ಬಿಟ್ಟು ಹೋಗಿದ್ದಾರೆ. ಅವರ ಕಪ್ಪು ಬಿಳುಪು ಸಿನಿಮಾಗಳು ಕೂಡ ಈಗ ಬಣ್ಣದ ಬಗ್ಗೆ ಹೇಳ್ತವೆ. ಈಗ ಈ ವಾರದ ಪ್ರಶ್ನೆಯನ್ನ ನೋಡೋದಾದ್ರೆ ಬಹಳ ಸಿಂಪಲ್ ಆಗಿದೆ. ಕನ್ನಡ ಚಿತ್ರರಂಗದಲ್ಲಿ ಹಾಸ್ಯ ಚಕ್ರವರ್ತಿ ಅಂದೆನಿಸಿಕೊಂಡಂತಹ ಮಹಾನ್ ನಟ ಯಾರು ಅಂತ ಈ ಪ್ರಶ್ನೆಗೆ ನೀವು ಉತ್ತರವನ್ನ ಕಾಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನ ನೀವು ನೋಡ್ಕೊಂಡು ಬಂದಿದ್ದೀರಾ. ಇನ್ನೂ ನಮ್ಮನ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಆ ಕಾರಣದಿಂದ ನಾವು ಇನ್ನಷ್ಟು ಹಲವಾರು ವಿಷಯಗಳನ್ನ ನಿಮಗೆ ಹೇಳ್ಕೊಡೋದಕ್ಕೆ ಅರ್ಥ ಆಗುತ್ತೆ, ಅರ್ಥ ಮಾಡಿಸೋದಕ್ಕೂ ಕೂಡ ನಮಗೆ ಅನುಕೂಲ ಆಗುತ್ತೆ ಅಂತ. ಈ ಬಾರಿ ಯಾರೂ ಕೂಡ ಉತ್ತರವನ್ನ ಕೊಟ್ಟಿಲ್ಲ. ಇವತ್ತಿನ ಪ್ರಶ್ನೆಗೆ ಮುಂದಿನ ಬಾರಿ ಖಂಡಿತ ಹಲವಾರು ಜನರು ಉತ್ತರ ಕೊಡ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಮತ್ತೆ ಮುಂದಿನ ವಾರ ಹೊಸ ಸಿನಿಮಾಗಳು ಯಾವ್ಯಾವುದು ಅನ್ನೋದನ್ನ ನೋಡಿಕೊಂಡು ನಿಮಗೆ ವಿಷಯವನ್ನು ತಿಳಿಸ್ತೀನಿ. ಇನ್ನೊಂದು ವಿಶೇಷ ಇದೆ, ಶ್ರಾವಣ ಮಾಸ ಎರಡನೇ ಶುಕ್ರವಾರ ಏನಿರ್ಬೋದು ಹೇಳಿ? ವರಮಹಾಲಕ್ಷ್ಮಿ ಹಬ್ಬಗಳ ಸಾಲು ಬರ್ತಾ ಇದೆ. ಈ ಹಬ್ಬಗಳ ಸಾಲಿನಲ್ಲಿ ಹಲವಾರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಮಾಹಿತಿಯನ್ನು ಕೂಡ ಕೊಡ್ತೀನಿ. ನಾನು ಕ್ವಶನ್ ಅನ್ನ ಕೇಳಿದ್ದೇವೆ ನಾವು, ನೀವು ಉತ್ತರವನ್ನ ನೀಡಿ ಬಹುಮಾನವನ್ನ ಪಡೆಯಿರಿ. ರಿಯಲ್ ಮರ್ಕೆರ ಕಡೆಯಿಂದ ನಿಮ್ಮ ಮನೆಗೆ ನಾವು ಬಹುಮಾನವನ್ನ ತಲುಪಿಸ್ತೀವಿ. ನಮಸ್ಕಾರ.